Hi friends, welcome to my channel. ಇವತ್ತು ನಾನು ಅವರೆಕಾಳಿನ ಚುಡುವ ಮಾಡ್ತಾಯಿದ್ದೀನಿ. ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇಲ್ಲಿ ನೋಡಿ, ಅವರೆಕಾಳನ್ನು ನಾನು ತೊಗೊಂಡಿದ್ದೀನಿ. ಇದನ್ನು ಟೂ ತ್ರೀ ಅವರ್ಸು ನೆನೆಯೋಕ್ಕೆ ಬಿಡಬೇಕು. ಪಕ್ಕದಲ್ಲಿರುವ ಬೆಲ್ ಐಕನನ್ನು ಕೂಡ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಇಲ್ಲಿ ನೋಡಿ, ಅವರೆಕಾಳು ಚೆನ್ನಾಗಿ ನೆಂದಿದೆ. ಹೀಗೆ ಅದರ ಮೇಲ್ಗಡೆ ಇರುವ ಸೊಪ್ಪೆಯನ್ನು ಬಿಡಿಸೋಕ್ಕೆ ಬರಬೇಕು. ಇದರಲ್ಲಿರುವ ನೀರು ನೀರನ್ನು ತೆಗೆದುಕೊಂಡು ಎಲ್ಲ ಅವರೆಕಾಳಿನ ಸೊಪ್ಪೆಯನ್ನು ಬಿಡಿಸ್ಕೋಬೇಕು. ನೋಡಿ, ಈಗ ರೆಡಿಯಾಗಿದೆ. ಇದನ್ನು ಒಂದು ಹಾಫ್ ಆ್ಯನ್ ಅವರು ಆರಕ್ಕೆ ಬಿಡಬೇಕು. ಇದರಲ್ಲಿರೋ ನೀರಿನ ಅಂಶವನ್ನು ಹೋಗುತ್ತೆ. ಈಗ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಅವರೆಕಾಳು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈಗ ನೋಡಿ, ಚೆನ್ನಾಗಿ ಫ್ರೈ ಆಗಿದೆ. ಈಗ ಎಣ್ಣೆಯಲ್ಲಿ ಪುಟಾಣಿಯನ್ನು ಕೂಡ ಫ್ರೈ ಮಾಡ್ಕೋಬೇಕು. ಈಗ ಶೇಂಗಾ, ಈಗ ನೋಡಿ, ಚೆನ್ನಾಗಿ ಫ್ರೈ ಆಗಿದೆ. ಈಗ ಅವಲಕ್ಕಿಯನ್ನು ಕೂಡ ಫ್ರೈ ಮಾಡ್ಕೋಬೇಕು. ಈಗ ನೋಡಿ, ರೆಡಿಯಾಗಿದೆ. ಈಗೆಲ್ಲ ಫ್ರೈ ಮಾಡ್ಕೊಂಡಿರೋದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ಇದಕ್ಕೆ ಧನಿಯಾ ಪುಡಿ, ಗರಂ ಮಸಾಲ, ಅಚ್ಚ ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಇದು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ಅವರೆಕಾಳಿನ ಚುಡುವ ರೆಡಿ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.